ಈ ವಿಡಿಯೋ ಮೂಲಕ ಕಲಿಗಣನಾಥ ಗುಡದೂರುರವರು ಬರೆದಿರುವಂತಹ ಹೊಸ ಅಂಗಿ ಪಾಠದ ಪ್ರಶ್ನೋತ್ತರವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಎರಡು ಅಂಕದ ಪ್ರಶ್ನೆಗಳು. ಎಲ್ಲನು ತನ್ನ ಜೋಳಿಗೆಯಲ್ಲಿ ಕೈ ಹಾಕಿದಾಗ ಏನೇನು ಸಿಕ್ಕಿದವು? ಉತ್ತರ: ಭಿಕ್ಷೆ ಬೇಡಿ ತಂದಿದ್ದ ಹಳಸಿದ ಅನ್ನ, ರೊಟ್ಟಿ, ಕೊಳೆತ ಹಣ್ಣು ಹಂಪಲು. ಬಟ್ಟೆ ಅಂಗಡಿಯ ಮುಂದೆ ನಿಂತು ಎಲ್ಲನು ಏನನ್ನು ನೋಡುತ್ತಿದ್ದನು? ಬಟ್ಟೆ ಅಂಗಡಿಯ ಮುಂದೆ ನಿಂತು ಎಲ್ಲನು ಹುಲಿ ಬಣ್ಣದ ಡಿಸೈನಿನ ಹೊಸ ಅಂಗಿಯನ್ನು ಗಮನದಿಂದ ನೋಡುತ್ತಿದ್ದನು. ಅದು ಅವನಿಗೆ ತುಂಬ ಇಷ್ಟವಾದ ಅಂಗಿಯಾಗಿತ್ತು. ಮುಂದಿನ ಪ್ರಶ್ನೆ, ತಾಯಿಯ ಬಡಕಲು ಹೊಟ್ಟೆ ಉಬ್ಬಿದ್ದನ್ನು ನೋಡಿ ಯಲ್ಲಾಲಿಂಗ ಏನೆಂದು ಕೇಳಿದನು? ಉತ್ತರ: ತಾಯಿಯ ಬಡಕಲು ಹೊಟ್ಟೆ ಉಬ್ಬಿದ್ದನ್ನು ನೋಡಿ ಎಲ್ಲನು ಅಮ್ಮ, ನಿನ್ನ ಹೊಟ್ಟೆ ಹೀಗೆ ಉಬ್ಬಿದ್ದೇಕೆ ಎಂದು ಕಳವಳದಿಂದ ಕೇಳಿದನು. ಐದು ಅಂಕದ ಪ್ರಶ್ನೆಗಳು. ದೊಡ್ಡ ನಾಯಿಗೆ ಬೆದರಿ ನಿಂತ ಸಣ್ಣ ನಾಯಿ ಕುನ್ನಿಯಂತೆ ಯಲ್ಲಾಲಿಂಗ ನಿಲ್ಲಲು ಕಾರಣವೇನು? ಯಲ್ಲಾಲಿಂಗ ಬಡತನದಲ್ಲಿ ಬೆಳೆದ ಒಂದು ನಿರ್ಗತಿಕ ಹುಡುಗ. ಅವನ ಕನಸು ಹಬ್ಬದ ದಿನ ಹುಲಿ ಬಣ್ಣದ ಹೊಸ ಅಂಗಿ ತೊಟ್ಟು ಕುಣಿಯುವುದು. ಬಟ್ಟೆ ಅಂಗಡಿಯ ಮುಂದೆ ಅವನು ನಿಂತಾಗ ಅಲ್ಲಿ ಸುಂದರ ಹುಲಿ ಬಣ್ಣದ ಅಂಗಿ ಅವನ ಕಣ್ಣು ಸೆಳೆಯಿತು. ಆದರೆ ಅವನ ಬಳಿ ಹಣವಿರಲಿಲ್ಲ. ಹಣದ ಕೊರತೆಯಿಂದ ತನ್ನ ಬಯಕೆಯನ್ನು ಸಾಧಿಸಲಾಗದ ದುಃಖ ಅವನನ್ನು ಬೆದರಿಸಿದಂತಾಯಿತು. ಅವನ ಮನಸ್ಥಿತಿ ದೊಡ್ಡ ನಾಯಿಗೆ ಬೆದರಿ ನಿಂತ ಸಣ್ಣ ಕುನ್ನಿಯಂತಾಗಿತ್ತು. ಅಂದರೆ ಅವನು ಬಡತನದ ಮುಂದೆ ಬೆದರಿ ನಿಂತಿದ್ದ. ಈ ಉಪಮೇಯ ಮೂಲಕ ಲೇಖಕರು ಬಡತನದ ಎದುರು ಮಗುವಿನ ಅಸಹಾಯಕತೆ, ನಿರಾಶೆ ಮತ್ತು ನಿರಪರಾಧತೆಯನ್ನು ಮನೋಜ್ಞವಾಗಿ ಚಿತ್ರಿಸಿದ್ದಾರೆ. ಮುಂದಿನ ಪ್ರಶ್ನೆ, ಇಸ್ಪೀಟ್ ಆಡುವವರು ತಮಗೂ ಹೃದಯ ಅಂಬುದು ಐತಿ ಅಂತ ತೋರಿಸಿದ ಸಂದರ್ಭ ಕುರಿತು ಬರೆಯಿರಿ. ಯಲ್ಲನ ತಂದೆ ಇಸ್ಪೀಟ್ ಆಡುವ ಕುಡಿತದಲ್ಲಿ ಮುಳುಗಿರುವ ವ್ಯಕ್ತಿ. ಮನೆ ಬಡತನದಲ್ಲಿದ್ದರೂ ಅವರು ಕುಟುಂಬದ ಜವಾಬ್ದಾರಿಯನ್ನು ನಿರ್ವಹಿಸಲಿಲ್ಲ. ಒಂದು ದಿನ ತಾಯಿ ಅಸ್ವಸ್ಥಳಾಗಿದ್ದಾಗ ಅವರು ಹೊರಗೆ ಇಸ್ಪೀಟ್ ಆಟದಲ್ಲಿ ತೊಡಗಿಕೊಂಡಿದ್ದರು. ಮಗ ಯಲ್ಲ ಮತ್ತು ಅಕ್ಕ ತಾಯಿಯ ಬಳಿಯಲ್ಲಿ ತಿರುಗುತ್ತಾ ಸಹಾಯಕ್ಕಾಗಿ ಕಾಯುತ್ತಿದ್ದರು. ತಾಯಿ ನಿಧನರಾದಾಗಲೂ ತಂದೆ ಯಾವುದೇ ದುಃಖದ ಲಕ್ಷಣ ತೋರಿಸಲಿಲ್ಲ. ಅವರು ಕಣ್ಣೀರು ಹಾಕಲಿಲ್ಲ, ತಲೆಯೂ ತಗ್ಗಲಿಲ್ಲ, ಹೃದಯವಿದೆ ಎಂದು ತೋರಿಸಲಿಲ್ಲ. ಈ ಘಟನೆಯ ಮೂಲಕ ಲೇಖಕರು ಮಾನವನಿಂದ ಮಾನವೀಯತೆ ನಾಶವಾಗುವ ದುರಂತವನ್ನು ತೀವ್ರವಾಗಿ ಚಿತ್ರಿಸಿದ್ದಾರೆ. ಮುಂದಿನ ಪ್ರಶ್ನೆ, ಹಣವನ್ನು ತೆಗೆದುಕೊಂಡು ಹೋದ ಅಪ್ಪನು ಮನೆಗೆ ಹೇಗೆ ಹಿಂತಿರುಗಿದ? ಚರ್ಚಿಸಿ.
ಎಲ್ಲನ ತಂದೆ ಕೆಲಸದಿಂದ ಹಣ ಪಡೆದು ಮನೆಗೆ ತರುವ ಬದಲು ಅದನ್ನು ಕುಡಿತ ಮತ್ತು ಇಸ್ಪೀಟ್ ಆಟದಲ್ಲಿ ವ್ಯಯ ಮಾಡುತ್ತಿದ್ದನು. ಒಮ್ಮೆ ತಾಯಿಯ ಆರೋಗ್ಯ ಹದಗೆಟ್ಟಾಗ ಎಲ್ಲ ಹುಲಿ ಬಣ್ಣದ ಅಂಗಿಯನ್ನು ತೆಗೆದುಕೊಳ್ಳುವ ತನ್ನ ಕನಸನ್ನು ಬದಿಗಿಟ್ಟು ಭಿಕ್ಷೆ ಬೇಡಿ ಕೂಡಿಟ್ಟಿದ್ದ ಹಣವನ್ನು ಔಷಧಿ ತರಲು ತನ್ನ ತಂದೆಗೆ ಕೊಟ್ಟನು. ತುಂಬ ಸಮಯ ಕಳೆದ ನಂತರ ಎಲ್ಲ ತಾಯಿಗೆ ಔಷಧಿ ಕೊಡಬಹುದು ಎಂಬ ನಿರೀಕ್ಷೆಯಲ್ಲಿದ್ದನು. ಆದರೆ ತಂದೆ ಆ ಹಣವನ್ನು ಸಂಪೂರ್ಣವಾಗಿ ಕುಡಿತದಲ್ಲೇ ಖರ್ಚು ಮಾಡಿ ಮತ್ತಾದ ಸ್ಥಿತಿಯಲ್ಲಿ ಮನೆಗೆ ಹಿಂತಿರುಗಿದನು. ಮನೆಗೆ ಬಂದಾಗ ತಾಯಿ ಅಸ್ವಸ್ಥಳಾಗಿದ್ದಳು. ಅವನ ನಿರ್ಲಕ್ಷ್ಯದಿಂದಾಗಿ ತಾಯಿ ಪ್ರಾಣ ಕಳೆದುಕೊಂಡಳು. ಈ ಘಟನೆ ಕುಡಿತ, ನಿರುತ್ತರದಾಯಕತೆ ಮತ್ತು ಬಡತನದಿಂದ ಕುಟುಂಬ ಹೇಗೆ ನಾಶವಾಗುತ್ತದೆ ಎಂಬುದಕ್ಕೆ ಮಾದರಿ. ಅಪ್ಪನ ಹಿಂದಿರುಗುವಿಕೆ ಪಶ್ಚಾತ್ತಾಪ, ನಿರಾಶೆ ಮತ್ತು ನಷ್ಟದ ಪ್ರತೀಕವಾಗುತ್ತದೆ. ಹತ್ತು ಅಂಕದ ಪ್ರಶ್ನೆಗಳು. ಯಲ್ಲಾಲಿಂಗನ ಹೊಸ ಅಂಗಿಯ ಕನಸು ಕನಸಾಗಿಯೇ ಉಳಿಯಲು ಕಾರಣವೇನು? ವಿವರಿಸಿ. ಉತ್ತರ: ಹುಲಿ ಬಣ್ಣದ ಅಂಗಿ ಕಥೆಯ ನಾಯಕ ಯಲ್ಲಾಲಿಂಗ ಬಡತನದಲ್ಲಿ ಬೆಳೆದ ಒಂದು ನಿರ್ದೋಷ ಬಾಲಕ. ಹಬ್ಬದ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದ್ದಾಗ ಯಲ್ಲಾಲಿಂಗನ ಮನದಲ್ಲೂ ಒಂದು ಚಿಕ್ಕ ಕನಸು ಬೆಳೆದಿತ್ತು. ಹುಲಿ ಬಣ್ಣದ ಹೊಸ ಅಂಗಿ ತೊಟ್ಟು ಹಬ್ಬದ ದಿನ ಕುಣಿಯಬೇಕು ಎಂಬುದು. ಒಮ್ಮೆ ಬಟ್ಟೆ ಅಂಗಡಿಯ ಮುಂದೆ ಹಾದು ಹೋಗುತ್ತಿದ್ದಾಗ ಕಿಟಕಿಯೊಳಗೆ ಪ್ರದರ್ಶಿಸಲಾದ ಆ ಹುಲಿ ಬಣ್ಣದ ಅಂಗಿ ಅವನ ಕಣ್ಣನ್ನು ಸೆಳೆಯಿತು. ಅದನ್ನು ತನ್ನದಾಗಿಸಿಕೊಳ್ಳಬೇಕು ಎಂಬ ಹಂಬಲ ಅವನ ಹೃದಯವನ್ನು ತುಂಬಿತು. ಆದರೆ ಬಡತನ ಅವನ ಬದುಕಿನ ಅಸಹಾಯಕ ಸತ್ಯ. ಅವನಿಗೆ ಹಣವಿರಲಿಲ್ಲ. ತಾಯಿಯು ಅಸ್ವಸ್ಥಳಾಗಿದ್ದಳು. ಅಪ್ಪನು ಕುಡಿತ, ಇಸ್ಪೀಟ್ ಆಟಗಳಲ್ಲಿ ಹಣ ವ್ಯಯ ಮಾಡುತ್ತಿದ್ದ. ಹಬ್ಬದ ದಿನ ಬರುವಷ್ಟರಲ್ಲಿ ತಾಯಿಯ ಆರೋಗ್ಯ ಹದಗೆಟ್ಟಿತು. ಹುಲಿ ಬಣ್ಣದ ಅಂಗಿಯನ್ನು ತೆಗೆದುಕೊಳ್ಳುವ ಆಸೆ ಹೊತ್ತು ಕೂಡಿಟ್ಟಿದ್ದ ಹಣವನ್ನು ಯಲ್ಲಾಲಿಂಗನು ಹೊಸ ಅಂಗಿಗೆ ಬಳಸದೆ ತಾಯಿಯ ಚಿಕಿತ್ಸೆಗೆ ಬಳಸಲು ನಿರ್ಧರಿಸಿದನು. ಆದರೆ ತಂದೆಯ ನಿರ್ಲಕ್ಷ್ಯದಿಂದ ಅದಾಗಲೇ ತಾಯಿ ಪ್ರಾಣ ಕಳೆದುಕೊಂಡಳು. ಹೀಗಾಗಿ ಯಲ್ಲಾಲಿಂಗನ ಹೊಸ ಅಂಗಿಯ ಕನಸು ಕನಸಾಗಿಯೇ ಉಳಿಯಿತು. ಅದು ಬಡತನ, ತಾಯಿಯ ದುಃಖ ಮತ್ತು ಅವನ ಕರುಣೆಯ ಮನಸ್ಸಿನಿಂದ ಒಡೆದುಹೋಯಿತು. ಈ ಕನಸು ಪೂರ್ತಿಯಾಗದಿದ್ದರೂ ಅದು ಮಾನವೀಯತೆ, ತ್ಯಾಗ ಮತ್ತು ಪ್ರೀತಿಯ ಉನ್ನತ ಭಾವನೆಗಳ ಪ್ರತೀಕವಾಗಿ ಉಳಿಯಿತು. ಮುಂದಿನ ಪ್ರಶ್ನೆ, ಈತನ ಕೈಯಾಗ ರೊಕ್ಕ ಕೊಡಬಾರದಿತ್ತು ಎಂದು ಯಲ್ಲಾಲಿಂಗನಿಗೆ ಅನ್ನಿಸಲು ಕಾರಣವೇನು? ವಿಶ್ಲೇಷಿಸಿ.
ಯಲ್ಲಾಲಿಂಗನ ತಂದೆ ಒಂದು ನಿರುತ್ತರದಾಯಕ ವ್ಯಕ್ತಿ. ಅವನು ಕೆಲಸ ಮಾಡುತ್ತಿದ್ದರೂ ಸಂಪಾದಿಸಿದ ಹಣವನ್ನು ಮನೆಯ ಅಗತ್ಯಗಳಿಗೆ ಬಳಸದೆ ಕುಡಿತ ಮತ್ತು ಇಸ್ಪೀಟ್ ಆಟದಲ್ಲಿ ವ್ಯರ್ಥ ಮಾಡುತ್ತಿದ್ದನು. ಯಲ್ಲ ಮತ್ತು ಅವನ ತಾಯಿ, ತಮ್ಮ, ತಂಗಿಯರು ಬಡತನದಲ್ಲಿ ಬದುಕುತ್ತಿದ್ದರು. ಹಬ್ಬದ ಬಟ್ಟೆ, ಆಹಾರ, ಔಷಧಿ ಎಲ್ಲದರ ಕೊರತೆ ಇತ್ತು. ಒಮ್ಮೆ ತಾಯಿಯ ಆರೋಗ್ಯ ಹದಗೆಟ್ಟಾಗ ಯಲ್ಲ ಹುಲಿ ಬಣ್ಣದ ಅಂಗಿಯನ್ನು ತೆಗೆದುಕೊಳ್ಳುವ ತನ್ನ ಕನಸನ್ನು ಬದಿಗಿಟ್ಟು ಭಿಕ್ಷೆ ಬೇಡಿ ಕೂಡಿಟ್ಟಿದ್ದ ಹಣವನ್ನು ಔಷಧಿ ತರಲು ತನ್ನ ತಂದೆಗೆ ಕೊಟ್ಟನು. ತುಂಬ ಸಮಯ ಕಳೆದ ನಂತರ ಯಲ್ಲ ತಾಯಿಗೆ ಔಷಧಿ ಕೊಡಬಹುದು ಎಂಬ ನಿರೀಕ್ಷೆಯಲ್ಲಿದ್ದನು. ಆದರೆ ತಂದೆ ಆ ಹಣವನ್ನು ಸಂಪೂರ್ಣವಾಗಿ ಕುಡಿತದಲ್ಲೇ ಖರ್ಚು ಮಾಡಿ ಮತ್ತಾದ ಸ್ಥಿತಿಯಲ್ಲಿ ಮನೆಗೆ ಹಿಂತಿರುಗಿದನು. ಅವನ ಈ ವರ್ತನೆ ನೋಡಿ ಯಲ್ಲಾಲಿಂಗನಿಗೆ ಆಳವಾದ ನೋವುಂಟಾಯಿತು. ಅವನು ಈತನ ಕೈಯಾಗ ರೊಕ್ಕ ಕೊಡಬಾರದಿತ್ತು ಎಂದು ಮನಸ್ಸಿನಲ್ಲಿ ಹೇಳಿಕೊಂಡನು. ಅವನ ಅರ್ಥ, ಹಣ ತಂದೆಯಂತಹ ವ್ಯಸನಿಗಳ ಕೈಗೆ ಹೋದರೆ ಅದು ನಾಶವಾಗುತ್ತದೆ, ಕುಟುಂಬದ ಉಪಯೋಗಕ್ಕೆ ಬರುವುದಿಲ್ಲ ಎಂಬುದು. ಈ ಸಂದರ್ಭವು ಯಲ್ಲನ ಬಾಲ್ಯದಲ್ಲೇ ಮೂಡಿದ ಪ್ರೌಢ ಚಿಂತನೆ, ಜೀವನ ಅರಿವು ಮತ್ತು ಆರ್ಥಿಕ ಹೊಣೆಗಾರಿಕೆಯ ಬಗೆಗಿನ ಅರಿವನ್ನು ತೋರಿಸುತ್ತದೆ. ಲೇಖಕರು ಬಡತನದಲ್ಲಿ ಬೆಳೆದ ಬಾಲಕನ ಮನಸ್ಸಿನ ಗಂಭೀರ ಪರಿವರ್ತನೆಯನ್ನು ಈ ಸಾಲಿನ ಮೂಲಕ ಬಿಂಬಿಸುತ್ತಾರೆ. ಮುಂದಿನ ಪ್ರಶ್ನೆ, ಹೊಸ ಅಂಗಿಯ ಕನಸು ಕಂಡ ಬಾಲಕ ಯಲ್ಲಾಲಿಂಗನು ಮನೆಯ ಜವಾಬ್ದಾರಿಯನ್ನು ಹೇಗೆ ಹೊತ್ತುಕೊಳ್ಳಬೇಕಾಗುತ್ತದೆ? ಕತೆ ಹಿನ್ನೆಲೆಯಲ್ಲಿ ವಿವೇಚಿಸಿ. ಯಲ್ಲಾಲಿಂಗನು ಕತೆಯ ಆರಂಭದಲ್ಲಿ ಒಂದು ನಿರ್ದೋಷ ಬಾಲಕ. ಬಡತನದಲ್ಲಿದ್ದರೂ ಹಬ್ಬದ ದಿನ ಹೊಸ ಅಂಗಿ ತೊಟ್ಟು ಸಂತೋಷದಿಂದ ಕುಣಿಯಬೇಕೆಂಬ ಕನಸಿನಲ್ಲಿದ್ದನು. ಆದರೆ ಕಾಲಕ್ರಮೇಣ ಅವನ ಬದುಕಿನಲ್ಲಿ ಬಡತನ, ಹಸಿವು, ತಾಯಿಯ ಅನಾರೋಗ್ಯ ಮತ್ತು ತಂದೆಯ ನಿರುತ್ತರದಾಯಕತನವು ಅವನ ಮೇಲೆ ಜವಾಬ್ದಾರಿಯ ಹೊರೆ ಹಾಕಿತು. ತಾಯಿ ಅಸ್ವಸ್ಥಳಾಗುತ್ತಿದ್ದಂತೆ ಮನೆಯ ಎಲ್ಲ ಜವಾಬ್ದಾರಿಯನ್ನು ಯಲ್ಲಾಲಿಂಗನೇ ನೋಡಿಕೊಳ್ಳಬೇಕಾಯಿತು. ತಾಯಿಯ ಆರೈಕೆ, ಆಹಾರ ವ್ಯವಸ್ಥೆ, ನೀರು ತರಲು ಓಡಾಟ ಎಲ್ಲವನ್ನೂ ಅವನೇ ನಿರ್ವಹಿಸುತ್ತಿದ್ದನು. ತಾಯಿ ಯಲ್ಲನ ಬಳಿ ತನ್ನ ಅಳಲು ಹೇಳಿಕೊಳ್ಳುತ್ತಿದ್ದಳು. ಯಲ್ಲನ ಕನಸು ಅವಳಿಗೂ ತಿಳಿದಿತ್ತು. ಅವಳ ಕೊನೆಯ ಸಮಯದಲ್ಲಿ ಯಲ್ಲ ಹೊಸ ಅಂಗಿ ತೆಗೆದುಕೊಳ್ಳುವ ಆಸೆಯನ್ನು ತ್ಯಾಗ ಮಾಡಿ ಆ ಹಣದಿಂದ ತಾಯಿಗೆ ಔಷಧಿ ತರಲು ಹೊರಟನು. ಈ ಸಂದರ್ಭದಲ್ಲಿ ಯಲ್ಲ ಮಗನ ಸ್ಥಾನದಿಂದ ತಂದೆಯ ಸ್ಥಾನಕ್ಕೆ ಏರುತ್ತಾನೆ.
ಅವನ ಬಾಲ್ಯ ಕ್ಷಣವೇ ಮಾಯವಾಗಿ ಅವನು ಜೀವನದ ಕಠಿಣ ಸತ್ಯಗಳನ್ನು ಅರಿಯುತ್ತಾನೆ. ತಾಯಿಯ ಮರಣದ ನಂತರ ಯಲ್ಲಾಲಿಂಗನು ಮನೆಯಲ್ಲಿ ಒಂಟಿಯಾಗಿ ಉಳಿದರೂ ತನ್ನ ಮನೋಬಲದಿಂದ ಬದುಕನ್ನು ಮುಂದುವರಿಸಲು ತೀರ್ಮಾನಿಸುತ್ತಾನೆ. ಹೀಗಾಗಿ ಈ ಕಥೆಯ ಮೂಲಕ ಲೇಖಕರು ಬಾಲ್ಯದಲ್ಲಿ ಕೂಡ ಜೀವನದ ಹೊಣೆಗಾರಿಕೆ ಹೇಗೆ ಬಡತನದಿಂದಲೇ ಬಂದೀತು ಎಂಬುದನ್ನು ತೀವ್ರವಾಗಿ ತೋರಿಸುತ್ತಾರೆ. ಯಲ್ಲಾಲಿಂಗನು ಹೊಸ ಅಂಗಿಯ ಕನಸು ಕಳೆದುಕೊಂಡರೂ ಜೀವನದ ಅರಿವನ್ನು, ಜವಾಬ್ದಾರಿಯ ಬೋಧವನ್ನು ಮತ್ತು ತ್ಯಾಗದ ಪಾಠವನ್ನು ಗಳಿಸಿದ್ದಾನೆ.